ಗರ್ಭಕೋಶ ಕೆಳಗಿನ ಭಾಗ ಸರ್ವಿಕ್ಸ್ ಅಂತ ಹೇಳ್ತೀವಿ, ಅಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಕಾಸ್ ಮಾಡುತ್ತೆ. ಇದನ್ನು ಆದಷ್ಟು ಬೇಗ ನಾವು ವ್ಯಾಕ್ಸಿನ್ ಕೊಟ್ಟರೆ ಅಷ್ಟು ಒಳ್ಳೆ protection. Even boys right from the age of 9 years ಅಂತ ಅವ್ರಿಗೂ ಕೂಡ ಕೊಡ್ಬೋದು. ವ್ಯಾಕ್ಸಿನ್ ತೊಗೊಂಡ್ಮೇಲೆ ಒಂದು 10-15 ಮಿನಿಟ್ಸ್ ಕ್ಲಿನಿಕ್ನಲ್ಲಿ ಕೂತ್ಕೊಂಡ್ಬಿಟ್ಟು ಆಮೇಲೆ ಹೋಗಿರಿ. ಕೆಲವೊಂದು ಟೈಮ್ ಗ್ರೋತ್ಸ್ ಬರುತ್ತೆ ಪ್ರೈವೇಟ್ ಏರಿಯಾನಲ್ಲಿ, ಅದನ್ನು ಅವಾಯ್ಡ್ ಮಾಡ್ಕೊಳ್ಬೋದು. 15th ಬರ್ಡೇಯಿಂದ ಮುಂಚೆ ಕೊಟ್ಟರೆ ಆಲ್ಮೋಸ್ಟ್ 100% ಪ್ರೊಟೆಕ್ಷನ್ ಇರುತ್ತೆ. ಈಗ HPV ವೈರಸ್ಗೂ ಬೇರೆ ಬೇರೆ ಸ್ಟ್ರೈನ್ಸ್ ಇರ್ತವೆ. ಓಕೆ, ಥೈರಾಯ್ಡ್ಗೂ BPಗೂ ಶುಗರ್ಗೂ ಏನೂ ಸಂಬಂಧ ಇಲ್ಲ. ಇನ್ನೊಂದಂದರೆ ಪ್ರೆಗ್ನೆನ್ಸಿನ ನಾವು ಕೊಡಲ್ಲ. ಇನ್ಫ್ಯಾಕ್ಟ್ ಬೇರೆ ದೇಶದಲ್ಲಿ ಆಲ್ಮೋಸ್ಟ್ 25 ಇಯರ್ಸಿಂದ ಜಾಸ್ತಿನೇ ಕೊಡ್ತಾ ಇದ್ದಾರೆ ಅವರೆಲ್ಲ, and no side effects and it has lot of benefits. ಈಗ ಚಿಕ್ಕ ವಯಸ್ಸಿನಲ್ಲಿ ಎಲ್ಲರಿಗೆ ಒಂದು ವ್ಯಾಕ್ಸಿನೇಷನ್ ಕಾರ್ಡ್ ಇರುತ್ತೆ, ಅದರಲ್ಲಿ 6 ವೀಕ್ಸ್ ಏನು ತೊಗೊಳ್ಬೇಕು, 3 ಮಂತ್ಸ್ಗೆ, ಅದೆಲ್ಲ ಒಂದು ಪ್ರಾಪರ್ ಪ್ರೋಟೋಕಾಲ್ ಇದ್ದಾವೆ. ಪೇರೆಂಟ್ಸ್ಗೆ ಅವೇರ್ನೆಸ್ ಬರಬೇಕು ಫಸ್ಟ್ ಮುಖ್ಯ. ಅದೇ ನಾನು ಹೇಳ್ತಾ ಇರೋದು. ಬೇಸಿಕ್ಲಿ ನಾವು ಅದ್ರ ಬಗ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಇಷ್ಟವರೆಗೂ. ಸೊ ಪ್ರತಿ ಪೇಷಂಟ್ಗೆ ನಾವು ಪ್ರಿಸ್ಕ್ರಿಪ್ಷನ್ ಕೊಡುವಾಗ ಅಲ್ಲಿ HPV vaccine ಅಂತ ಕಾಣುತ್ತೆ ಅವ್ರಿಗೆ. So we tell the patient. So awareness create ಮಾಡೋಕ್ಕೆ ಯಾರ್ಯಾರಿಗೆ ಕ್ಯಾನ್ಸರ್ ಬಂದಿದೆ ಅಲ್ವಾ, ಅವರು ಕೂಡ ಇದೇ ರೀತಿ ತಿಳ್ಕೊಂಡಿರಬೇಕು. ಸರಿ, ನಮ್ಗೆ ಬರಲ್ಲ, ಯಾಕೆ ಸುಮ್ಮನೆ ತೊಗೊಳ್ಬೇಕು, ಯಾಕೆ ಅಷ್ಟು ದುಡ್ಡು ಖರ್ಚು ಮಾಡಬೇಕು ಅಂತ. ನಾವು ಇನ್ಶೂರೆನ್ಸ್ ತೊಗೊಳ್ತೀವಿ, ಹೆಲ್ತ್ ಇನ್ಶೂರೆನ್ಸ್ ತೊಗೊಳ್ತೀವಿ. ಕೆಲವೊಂದು ಜನಕ್ಕೆ ಸಿಮ್ಟಮ್ಸೇ ಇರಲ್ಲ, ಒಳಗಡೆ ಏನಾದ್ರು ಆಗ್ತಾಯಿದ್ರೆ ಅವ್ರಿಗೆ ಗೊತ್ತೇ ಆಗಲ್ಲ. ಈಗ ನಾವು ಒಂದು ಮೂವಿ ನೋಡೋಕ್ಕೆ ಹೋಗಿದ್ರೆ ಅಥವಾ ಒಂದು ಹೋಟೆಲ್ಗೆ ಹೋದರೆ ಎಷ್ಟೋ ಥೌಸಂಡ್ಸ್ಗಳು ಹಾಗೇನೇ ನಾವು ಸ್ಪೆಂಡ್ ಮಾಡ್ತೀವಿ. Vaccinations are always for prevention.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ vijaya karnataka, ನಾನು ರಕ್ಷಾ ಕೋಟ್ಯಾನ್. ನಮ್ಮ ದೇಶದಲ್ಲಿ ಲಸಿಕೆಯ ಬಗ್ಗೆ ಇರುವಷ್ಟು ತಪ್ಪು ಕಲ್ಪನೆ ಬೇರೆ ಯಾವ ವಿಚಾರದಲ್ಲೂ ಕೂಡ ಇರ್ಲಿಕ್ಕಿಲ್ವೇನೋ. ಯಾಕೆಂತ ಹೇಳಿದ್ರೆ ಲಸಿಕೆ ಅಂದ ತಕ್ಷಣ ತುಂಬ ಜನ ಅದ್ರ ಬಗ್ಗೆ ಹೆದರ್ತಾರೆ, ಅದಕ್ಕೆ ಸೈಡ್ ಎಫೆಕ್ಟ್ಸ್ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಯೋಚನೆಯನ್ನು ಮಾಡ್ತಾರೆ. ಸೊ ಹಾಕಿಸ್ಕೊಳ್ಳೋದಕ್ಕಿಂತ ಮುಂಚೆ ಸಾವಿರಾರು ಆಲೋಚನೆಗಳು ಅವರ ತಲೆಯಲ್ಲಿ ಬಂದೇ ಬರುತ್ತೆ. ಇನ್ನು HPV vaccine ಇದನ್ನು ತುಂಬ ಜನ ಕೇಳಿರ್ಬೋದು, ಆದರೆ ಇದರ ಉಪಯೋಗ ಏನು ಅನ್ನುವಂಥದ್ದು ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ. ಹಾಗಾಗಿ ನಮ್ಮಲ್ಲಿ ಹೆಚ್ಚಾಗ್ತಾ ಇರುವಂತಹ ಕ್ಯಾನ್ಸರ್ ಆಗಿರ್ಬೋದು, ಮಹಿಳೆಯರಲ್ಲಿ ಹೆಚ್ಚಾಗ್ತಾ ಇರುವಂತಹ ಕ್ಯಾನ್ಸರ್ಗೆ ಇದು ಯಾವ ರೀತಿಯಾಗಿ ತಡೆಗಟ್ಟುತ್ತೆ, ಹಾಗೆಯೇ ಯಾವ ವಯಸ್ಸಿನವರಿಗೆ ಈ ಒಂದು HPV ವ್ಯಾಕ್ಸಿನನ್ನು ಕೊಡಬೇಕಾಗತ್ತೆ, ಇದರ ಸುತ್ತ ಹರಿದಾಡ್ತಾ ಇರುವಂತಹ ಮಿತ್ಸ್ ಯಾವುದೆಲ್ಲ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Suman Singh, senior consultant, obstetrician and gynaecology and IVF specialist, Rainbow Hospital, Bannerghatta Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Doctor, ಈಗ HPV vaccine ಕೆಲವರಿಗೆ ಗೊತ್ತಿರ್ಬೋದು ಇದು ಏನು ಅನ್ನುವಂಥದ್ದು, ಆದರೆ ತುಂಬ ಜನರಿಗೆ ಡೌಟ್ಸ್ ಇರುತ್ತೆ. ಸೊ ಇದು ವ್ಯಾಕ್ಸಿನ್ ಹೌದು, ಯಾವುದಕ್ಕೆ ಕೊಡ್ತಾರೆ, ಏನು ಎತ್ತ ಅಂತ. ಸೊ ಈ ವ್ಯಾಕ್ಸಿನ್ ಬಗ್ಗೆ ಹೇಳೋದಾದ್ರೆ ಏನು ಈ HPV vaccine ಅಂತ ಹೇಳಿದ್ರೆ, ಯಾರು ಇದನ್ನು ತಗೋಬಹುದು ಅಂತ?
Okay, so basically vaccine ಬಗ್ಗೆ ಮಾತಾಡೋದು ಬದಲು first we'll understand what is HPV.
Hmm hmm
HPV virus ಇದೆ, ಓಕೆ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ ಹೇಳ್ತೀವಿ.
ಹ್ಮ್
ಈ ವೈರಸ್ಸಿಂದ ಏನೋ ಇಂಟಿಮೇಟ್ ಏರಿಯಾ, ಗರ್ಭಕೋಶ ಕೆಳಗಿನ ಭಾಗ ಸರ್ವಿಕ್ಸ್ ಅಂತ ಹೇಳ್ತೀವಿ, ಅಲ್ಲಿ ಸರ್ವೈಕಲ್ ಕ್ಯಾನ್ಸರ್ ಕಾಸ್ ಮಾಡುತ್ತೆ.
ಹ್ಮ್ ಹ್ಮ್
ಪ್ಲಸ್ ಬೇರೆ areas like vagina, vulva, anal area, oropharyngeal area, ಇಂಥ ಜಾಗ ಎಲ್ಲ ಕ್ಯಾನ್ಸರ್ ಕಾಸ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ವೈರಸ್ನ ಅವಾಯ್ಡ್ ಮಾಡಲಿಕ್ಕೆ, ಈ ವೈರಸ್ಸಿಂದ ಕ್ಯಾನ್ಸರ್ ಅವಾಯ್ಡ್ ಮಾಡಲಿಕ್ಕೆ ಈ ವ್ಯಾಕ್ಸಿನ್ ಮಾಡಿದ್ದಾರೆ. Okay, so vaccine is basically prevention, protection ಕ್ಯಾನ್ಸರ್ಗೆ.
ಹ್ಮ್ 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 ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ಈ ವ್ಯಾಕ್ಸಿನನ್ನು ಮಾಡಿದ್ದಾರೆ ಅಂತ.
ಕರೆಕ್ಟ್, ಕರೆಕ್ಟ್.
ಸೊ ಯಾವ ಏಜ್ ಅವ್ರು ಇದನ್ನು ತಗೋಬೇಕು ಅಂತ?
ಈಗ ಸಾಧಾರಣವಾಗಿ ಚಿಕ್ಕ ವಯಸ್ಸಿನಲ್ಲಿ ವ್ಯಾಕ್ಸಿನ್ ಕೊಟ್ಟರೆ ಅದು ಪ್ರೊಟೆಕ್ಷನ್ ಜಾಸ್ತಿ ಇರುತ್ತೆ. ಸೊ ಯಾಕೆಂದರೆ ವಯಸ್ಸು ಆಗ್ತಾ ಆಗ್ತಾ ಆದಮೇಲೆ, ಸೆಕ್ಷುವಲ್ ರಿಲೇಷನ್ಸ್ ಆದಮೇಲೆ ಅದು HPV virus ಮೈ ಒಳಗಡೆ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಸಾಧಾರಣವಾಗಿ 1 year, if suppose somebody is married or somebody is in a sexual relation, ಅವ್ರಿಗೆ 1 ಇಯರ್ ಒಳಗಡೆ ಆಲ್ಮೋಸ್ಟ್ 30% ಎಕ್ಸ್ಪೋಜರ್ ಇರುತ್ತೆ.
ಹ್ಮ್ ಹ್ಮ್
2 ಇಯರ್ಸ್ನಲ್ಲಿ 50% ಜನಕ್ಕೆ ಎಕ್ಸ್ಪೋಜರ್ ಇರುತ್ತೆ. ಲೈಫ್ ಟೈಮ್ನಲ್ಲಿ any lady, okay, life time exposure HPV ವೈರಸ್ಗೆ almost 80% ಇರುತ್ತೆ.
ಹ್ಮ್ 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 ಹ್ಮ್
ಅಂದರೆ 100 ಜನಗೆ 80% ಜನಗೆ ಅದು ಎಕ್ಸ್ಪೋಜರ್ ಇರುತ್ತೆ.
ಹ್ಮ್
ಸೊ ಇದನ್ನು ಆದಷ್ಟು ಬೇಗ ನಾವು ವ್ಯಾಕ್ಸಿನ್ ಕೊಟ್ಟರೆ ಅಷ್ಟು ಒಳ್ಳೆ ಪ್ರೊಟೆಕ್ಷನ್.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಹೇಳ್ತೀವಿ ಅಂದರೆ before 15 years, 9 years to 14 years vaccine ಕೊಟ್ಟರೆ ಆಲ್ಮೋಸ್ಟ್ 100% ಪ್ರೊಟೆಕ್ಷನ್ ಕೊಡೋದು.
ಹ್ಮ್ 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 ಹ್ಮ್
ಆ್ಯಂಡ್ ನಾವು ಅದನ್ನು ಆಲ್ಮೋಸ್ಟ್ 45 ಇಯರ್ಸ್ ತನಕ ಕೊಡ್ಬೋದು. ಸೊ ಈವನ್ ಸಪೋಸಿಂಗ್ ಅದು ಮಿಸ್ ಆದರೆ 15 ಇಯರ್ಸ್ ಆದಮೇಲೆ 15 to 26 protection is very good.
ಹ್ಮ್ Hmm
26 to 45 ಕೂಡ ಕೊಡ್ಬೋದು.
ಹ್ಮ್
ಅದರಲ್ಲಿ ಪ್ರೊಟೆಕ್ಷನ್ ಅಷ್ಟೊಂದಿರಲ್ಲ, 90% ಇರಲ್ಲ, ಬಟ್ ಪ್ರೊಟೆಕ್ಷನ್ ಆದರೂ ಸಿಗುತ್ತೆ.
ಹ್ಮ್ ಓಕೆ, 45 ವರ್ಷ ತನಕ ಕೂಡ ಕೊಡಬಹುದು ಅದನ್ನು.
ಸೊ ಕೊಡ್ಬೋದು. So 9 years to 45 years ladies should take.
ಹಾಂ, Okay. So ಇದು ಮಹಿಳೆಯರಿಗೆ ಮಾತ್ರ ಕೊಡುವಂಥ ಒಂದು ವ್ಯಾಕ್ಸಿನ್.
ಹಾಂ, ಆ್ಯಕ್ಚುಲಿ ಅಲ್ಲ, because studies ಇಷ್ಟವರೆಗೂ ಸರ್ವೈಕಲ್ ಕ್ಯಾನ್ಸರ್ಗೆ ಮೇನ್ಲಿ ಇದು ರಿಲೇಟೆಡ್ ವ್ಯಾಕ್ಸಿನ್ ಇತ್ತು.
ಹಾಂ
ಸೊ ಜಾಸ್ತಿ ಸ್ಟಡೀಸ್ ಎಲ್ಲ ಲೇಡೀಸಲ್ಲಿ ಆಗಿದೆ.
ಓಕೆ.
ಬಟ್ ಈಗ ನಾವು government and all over the world ಎಲ್ಲರೂ ಜನ they understood that vaccine also protects the males, because ಈ ಇನ್ಫೆಕ್ಷನಿಂದ ಮೇಲ್ಸ್ಗೆ ಪೀನೈಲ್ ಕ್ಯಾನ್ಸರ್ ಬರೋದು, ಓರೋಫೆರೆಂಜಿಯಲ್ ಕ್ಯಾನ್ಸರ್ ಬರೋದು, because those are the sexual practices ಅಲ್ವಾ.
ಹಾಂ hmm hmm ಹ್ಮ್ ಹ್ಮ್
ಸೊ ಅದರಿಂದ ಅವ್ರ ಬಚಾವ್ಗೂ ವ್ಯಾಕ್ಸಿನ್ ಹೆಲ್ಪ್ ಆಗುತ್ತೆ. ಸೊ ಈ ನಡುವೆ ಜೆಂಡರ್ ನ್ಯೂಟ್ರಲ್ ವ್ಯಾಕ್ಸಿನೇಷನ್ ಅಂತ ಕಾರ್ಯಕ್ರಮ ನಡೆಯುತ್ತೆ.
ಹ್ಮ್ ಹ್ಮ್
ಅಂದರೆ even boys right from the age of 9 years ಅಂತ ಅವ್ರಿಗೂ ಕೂಡ ಕೊಡ್ಬೋದು.
hmm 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 ಓಕೆ ಓಕೆ. ಸೊ ಹುಡುಗರಿಗೂ ಕೊಡ್ಬೋದು, ಹುಡುಗಿರಿಗಂತೂ ಕೊಡಲೇಬೇಕಾಗತ್ತೆ ಅಂತ.
ಕೊಡಲೇಬೇಕು, ಕರೆಕ್ಟ್.
ಓಕೆ.
ಯಾಕೆಂದರೆ ಕಂಪೇರ್ಡ್ ಟು ಬಾಯ್ಸ್ ಈಗ ಲೇಡೀಸ್ಗೆ cervical cancer is the second most common cancer.
ಹ್ಮ್ ಹ್ಮ್
Breast cancer ಆದಮೇಲೆ ಸರ್ವೈಕಲ್ ಕ್ಯಾನ್ಸರ್ ಭಾಳ ಸೆಕೆಂಡ್ ಕಾಮನ್ ಕ್ಯಾನ್ಸರ್.
ಹ್ಮ್ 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 ಹೌದು.
ಸೊ ಅದಕ್ಕೂ ಪ್ರೊಟೆಕ್ಷನ್ ಕೊಡಲಿಕ್ಕೆ ವ್ಯಾಕ್ಸಿನ್ ಭಾಳ ಇಂಪಾರ್ಟೆಂಟ್.
ಹ್ಮ್ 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 ಓಕೆ. ವ್ಯಾಕ್ಸಿನ್ ಕೊಟ್ಟಾದ್ಮೇಲೆ ಬಾಡಿಲಿ ಏನಾದರೂ ಚೇಂಜಸ್ ಆಗುತ್ತಾ ಅಂತ? ಯಾಕಂದರೆ ಸಣ್ಣ ಮಕ್ಕಳನ್ನ ನಾವು ನೋಡಿರ್ತೀವಿ, ವ್ಯಾಕ್ಸಿನ್ ಕೊಟ್ಟ ಮೇಲೆ ಮಗುಗೆ 2 ದಿನ ಜ್ವರ ಬರೋದು ಅಥವಾ ಏನೋ ಒಂಚೂರು ಚೂರು ಚೇಂಜಸ್ ಆಗೋದು ಅಂತ. ಸೊ ಈ ವ್ಯಾಕ್ಸಿನ್ ಕೊಟ್ಟ ಮೇಲೆ ಏನಾದರೂ ಚೇಂಜಸ್ ಆಗುತ್ತಾ ಮಕ್ಕಳಲ್ಲಿ?
ಸಾಧಾರಣವಾಗಿ ಈಗ ಲೈವ್ ವ್ಯಾಕ್ಸಿನ್ ತೊಗೊಂಡ್ಮೇಲೆ ಒಂದು ಸ್ವಲ್ಪ ಪೇನ್ ಇರುತ್ತೆ, ಸ್ವಲ್ಪ ರೆಡ್ನೆಸ್ ಇರುತ್ತೆ, ಸ್ವಲ್ಪ ಸ್ವೆಲ್ಲಿಂಗ್ ಇರುತ್ತೆ, ಅದು ಮಾಮೂಲಿ.
ಹಾಂ ಹಾಂ
ಅದೇನು 1 2-3 ಅವರ್ಸಲ್ಲಿ ಅದು ಪೇನ್ ಕಮ್ಮಿ ಆಗುತ್ತೆ. ಸ್ವೆಲ್ಲಿಂಗ್ ಅಕಸ್ಮಾತ್ ಇದ್ದರೂ ಕೂಡ ಭಾಳ ಕಮ್ಮಿ, ಯೂಶ್ವಲಿ 24 ಅವರ್ಸಲ್ಲಿ ಏನೂ ಇರಲ್ಲ.
ಹ್ಮ್ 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 ಹ್ಮ್
ಯೂಶಲಿ ಜ್ವರ ಕೂಡ ಬರಲ್ಲ. ಸೊ ಇದು ವ್ಯಾಕ್ಸಿನ್ ಜೊತೆ ಪೇನ್ ಕಿಲ್ಲರ್ ತೊಗೊಳೋದು ಅವಶ್ಯಕತೆ ಇದೆಯಾ ಅಥವಾ ಫೀವರ್ ಮೆಡಿಸಿನ್ ತೊಗೊಳೋ ಅವಶ್ಯಕತೆ ಅನ್ನೋದು ಏನಿಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಸಾಧಾರಣವಾಗಿ ಎನಿ ವ್ಯಾಕ್ಸಿನೇಷನ್ ನಾವು ಯೂಶ್ವಲಿ ಏನು ಹೇಳ್ತೀವಿ ಅಂದರೆ, ವ್ಯಾಕ್ಸಿನ್ ತೊಗೊಂಡ್ಮೇಲೆ ಒಂದು 10-15 ಮಿನಿಟ್ಸ್ ಕ್ಲಿನಿಕ್ನಲ್ಲಿ ಕೂತ್ಕೊಂಡ್ಬಿಟ್ಟು ಆಮೇಲೆ ಹೋಗಿರಿ. ಕೆಲವೊಂದು ಜನಕ್ಕೆ ವ್ಯಾಕ್ಸಿನ್ ಭಯದಿಂದ ಅಥವಾ ಕೆಲವೊಂದು ಜನಕ್ಕೆ ವ್ಯಾಕ್ಸಿನ್ ತೊಗೊಂಡ್ಮೇಲೆ ಕೆಲವೊಂದು ಟೈಮ್ಸ್ ಡಿಸಿನೆಸ್ ಬರುತ್ತೆ, ತಲೆ ಸುತ್ತು ಬರುತ್ತೆ. ಸೊ ಅದೆಲ್ಲ ಅವಾಯ್ಡ್ ಮಾಡಲಿಕ್ಕೆ ನಾವು ಸಾಧಾರಣವಾಗಿ ಪ್ರಾಕ್ಟೀಸಸ್ ಕ್ಲಿನಿಕಲ್ಲಿ 10-15 ಮಿನಿಟ್ಸ್ ಅಬ್ಸರ್ವೇಷನಲ್ಲಿ ಇರಿ, ಆಮೇಲೆ ಮನೆ ಹೋಗ್ಬೋದು.
ಹ್ಮ್ ಹ್ಮ್
So no major side effects.
Okay okay. ಹಾಗಿದ್ರೆ ಯಾವೆಲ್ಲ ಮೇಜರ್ ಆರೋಗ್ಯ ಸಮಸ್ಯೆಗಳನ್ನು ತಡೆಗಟ್ಟೋದಕ್ಕೆ ಸಹಾಯ ಆಗುತ್ತೆ ಈ ಒಂದು ವ್ಯಾಕ್ಸಿನ್ನಿಂದ ಅಂತ?
ಅದೇ ನಾನು ಹೇಳಿದ್ದೆ.
ಹ್ಮ್
ಸೊ ಯೂಶ್ವಲಿ ಇಂಟಿಮೇಟ್ ಏರಿಯಾ ಲೇಡೀಸ್ನಲ್ಲಿ ಗರ್ಭಕೋಶ ಕೆಳಗಿನ ಭಾಗ ಸರ್ವಿಕ್ಸ್ ಅಂತ ಹೇಳ್ತೀವಿ.
ಹ್ಮ್
So cervical cancer prevention, vaginal cancer prevention, vulval cancer prevention, then warts.
hmm hmm Hmm
ಈ HPV ವೈರಸ್ಸಿಂದ it non cancerous changes ಬರುತ್ತೆ, ಕೆಲವೊಂದು ಟೈಮ್ ಗ್ರೋತ್ಸ್ ಬರುತ್ತೆ ಪ್ರೈವೇಟ್ ಏರಿಯಾನಲ್ಲಿ, ಅದನ್ನು ಅವಾಯ್ಡ್ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್
Then ಮೇಲ್ಸಲ್ಲಿ penile cancer and oropharyngeal cancer ಅದೆಲ್ಲ ಅವಾಯ್ಡ್ ಮಾಡ್ಕೊಳ್ಬೋದು.
ಓಕೆ, ಮೇಯ್ನ್ ಆಗಿ ಕ್ಯಾನ್ಸರನ್ನು ಪ್ರಿವೆಂಟ್ ಮಾಡೋದಕ್ಕೆ ಈ ಒಂದು ವ್ಯಾಕ್ಸಿನನ್ನು ಕೊಡಬೇಕು ಅಂತ ಹೇಳಿಬಿಟ್ಟು.
ಎಸ್ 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 ಅದೇ ಮೇನ್ ಉದ್ದೇಶ ವ್ಯಾಕ್ಸಿನ್ ತೊಗೊಳಕ್ಕೆ.
ಹಾಂ ಹಾಂ ಓಕೆ ಓಕೆ. ಆದರೆ ಈ ವಿಚಾರದ ಬಗ್ಗೆ ಮಾತಾಡ್ಬೇಕಾದ್ರೆ ಕಾಮನ್ ಆಗಿ ಒಂದು ಡೌಟ್ಸ್ ಬಂದೇ ಬರುತ್ತೆ, ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ, ಈಗ ವ್ಯಾಕ್ಸಿನ್ ತಗೊಂಡ್ಮೇಲೆ ಅವರಿಗೆ ಬರೋದೇ ಇಲ್ಲ ಕ್ಯಾನ್ಸರ್ ಅಂತ 100% ಗ್ಯಾರಂಟಿ ಕೊಡೋದಕ್ಕಾಗುತ್ತಾ ಅಂತ.
ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಕರೆಕ್ಟ್. ಸೊ ಈಗ ಸಣ್ಣ ವಯಸ್ಸಿನಲ್ಲಿ ಕೊಟ್ಟರೆ, ಓಕೆ, ಚಿಕ್ಕ ವಯಸ್ಸು ಬಿಫೋರ್ 15 ಇಯರ್ಸ್, 15th ಬರ್ಡೇಯಿಂದ ಮುಂಚೆ ಕೊಟ್ಟರೆ ಆಲ್ಮೋಸ್ಟ್ 100% ಪ್ರೊಟೆಕ್ಷನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ cervical cancer you can literally avoid in that lady, in the nation. If the whole nation as a program ತೊಗೊಂಡಿದ್ರೆ we can avoid.
ಹ್ಞೂ ಹ್ಞೂ
ಈಗ ಬೇರೆ ದೇಶನಲ್ಲಿ ಆಸ್ಟ್ರೇಲಿಯಾನ ನೋಡಿದರೆ ಇದು ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ ಅವರು ಯೂನಿವರ್ಸಲ್ ವ್ಯಾಕ್ಸಿನೇಷನ್ ಪ್ರೋಗ್ರಾಮನ್ನು ಇನ್ಕಾರ್ಪೊರೇಟ್ ಮಾಡಿದ್ದಾರೆ and almost it is eradicated.
ಹ್ಞೂ ಹ್ಞೂ ಹ್ಞೂ
So very good protection. Even later on, supposing some vaccination 9 ಇದು 15 ಇಯರ್ಸ್ ಆದಮೇಲೆ ತೊಗೊಂಡಿದ್ರೆ ಆಲ್ಮೋಸ್ಟ್ ಒಂದು 80-90% ಪ್ರೊಟೆಕ್ಷನ್ ಸಿಗುತ್ತೆ.
ಹ್ಞೂ ಹ್ಞೂ
26 ಇಯರ್ಸ್ ಆದಮೇಲೆ ಆಲ್ಮೋಸ್ಟ್ 60-70% ಪ್ರೊಟೆಕ್ಷನ್ ಸಿಗುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ವ್ಯಾಕ್ಸಿನೇಷನ್ ಆಲ್ಸೋ ಬೇರೆ ಥರ ವ್ಯಾಕ್ಸಿನ್ಸ್ ಇದ್ದಾವೆ. ಅಂದರೆ ಒಂದು ಕ್ವಾಡ್ರಿವೇಲೆಂಟ್ ವ್ಯಾಕ್ಸಿನ್ ಇರುತ್ತೆ, ಕೆಲವೊಂದು ಜನಕ್ಕೆ ನೋನಾವೇಲೆಂಟ್ ಅಂತ ವ್ಯಾಕ್ಸಿನ್ ಬರುತ್ತೆ. So nonavalent vaccine, that is, it is protection against 9 strains. ಈಗ HPV ವೈರಸ್ಗೂ ಬೇರೆ ಬೇರೆ ಸ್ಟ್ರೈನ್ಸ್ ಇರ್ತವೆ.
ಹ್ಞೂ
ಸಮ್ ಸ್ಟ್ರೈನ್ಸ್ ಅಂದರೆ HPV 6, 11 ಅವರ ಮೈನಸ್ ಸ್ಟ್ರೈನ್ಸ್, ಅಂದರೆ ಅದರಿಂದ ಬರೀ ವಾಟ್ಸ್ ಆಗೋದು, ಕ್ಯಾನ್ಸರ್ ಆಗಲ್ಲ.
ಹ್ಞೂ ಹ್ಞೂ
ಕೆಲವೊಂದು strains like HPV 16, 18, 31, 33, 45, 52, 58 ಇದೆಲ್ಲ ಕ್ಯಾನ್ಸರ್ ಸ್ಟ್ರೈನ್ಸ್.
ಹ್ಞೂ
ಈ ಸ್ಟ್ರೈನ್ಸ್, ಹೊಸ ಸ್ಟ್ರೈನ್ಸ್ನ ಈ ನೊನಾವೇಲೆಂಟ್ ಅಂತ ವ್ಯಾಕ್ಸಿನ್ ಬಂದಿದೆ, ಅದನ್ನಲ್ಲಿ ಇನ್ಕಾರ್ಪೊರೇಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
So that vaccine gives almost 90% protection.
Okay
ಈ ಮುಂಚೆ ಇರೋದು ವ್ಯಾಕ್ಸಿನ್ ಕ್ವಾಡ್ರಿವೇಲೆಂಟ್ ವ್ಯಾಕ್ಸಿನ್ ಅಂತ ಇತ್ತು, ಅದನ್ನೇ ಆಲ್ಮೋಸ್ಟ್ 60-70% ಪ್ರೊಟೆಕ್ಷನ್ ಸಿಗುತ್ತೆ.
ಓಕೆ ಓಕೆ. ಸೊ ನಾವು ಯಾವ ಏಜಲ್ಲಿ ತಗೋತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ.
ಭಾಳ ಮುಖ್ಯ.
ಡಾಕ್ಟರ್, ಒಂದು ವೇಳೆ ನಮಗೇನಾದರೂ ಹೆಲ್ತ್ ಇಶ್ಯೂ ಇತ್ತು ಅಂತ ಹೇಳಿದ್ರೆ ಇದನ್ನು ತಗೋಬಾರ್ದು, ಆ ಥರ ಏನಾದರೂ ಇದೆಯಾ ಅಂತ? ಈಗ ಸಣ್ಣ ವಯಸ್ಸಲ್ಲಿ ನೀವು ಹೇಳ್ದಂಗೆ 14 ಇಯರ್ಸಲ್ಲೆಲ್ಲ ಆ ಥರ ಹೆಲ್ತ್ ಇಶ್ಯೂಸ್ ಏನೂ ಬರೋದಿಲ್ಲ.
ಆದರೆ ಆ ವಯಸ್ಸಲ್ಲಿರಬೇಕಾದ್ರೆ ತಗೊಂಡಿಲ್ಲ. ಒಂದು 30 ಇಯರ್ಸ್ ಆಗಬೇಕಾದ್ರೆ ಅಥವಾ 35 ಇಯರ್ಸ್ ಆಗಬೇಕಾದ್ರೆ ಓಕೆ, ಅದ್ರ ಬಗ್ಗೆ ಅವೇರ್ನೆಸ್ ಬಂತು, ನಂಗೆ ತಗೋಬೇಕು ಅಂತ ಅನ್ನಿಸ್ತು. ಬಟ್ ಆ ಟೈಮಲ್ಲಿ ಯಾವುದೋ ಥೈರಾಯ್ಡ್ ಇಶ್ಯೂ ಆಗಿರ್ಬೋದು, BP, sugar, ಏನೋ ಒಂದು ಹೆಲ್ತ್ ಇಶ್ಯೂ ಇದೆ. ಸೊ ಆ ಥರ ಹೆಲ್ತ್ ಇಶ್ಯೂಸ್ ಇತ್ಕೊಂಡು ಈ ಒಂದು ವ್ಯಾಕ್ಸಿನನ್ನು ತಗೋಬಹುದಾ ಹೇಗೆ?
ಆರಾಮ್ಸೆ ತೊಗೊಳ್ಬೋದು. ಓಕೆ, ಥೈರಾಯ್ಡ್ಗೂ BPಗೂ ಶುಗರ್ಗೂ ಏನೂ ಸಂಬಂಧ ಇಲ್ಲ. ಓನ್ಲಿ ಕೆಲವೊಂದು ಜನಕ್ಕೆ ಅಕಸ್ಮಾತ್ ಆ ವ್ಯಾಕ್ಸಿನ್ ಇರೋದು ಕಂಟೆಂಟ್ಸ್ಗೆ ಅಲರ್ಜಿ ಇದ್ದರೆ, ಅಂದರೆ usually we say yeast allergy ಇದ್ದರೆ ಅಥವಾ ಲೇಟೆಕ್ಸ್ ಅಲರ್ಜಿ ಇದ್ದರೆ ತೊಗೊಳಕ್ಕೆ they should avoid.
ಹ್ಞೂ ಹ್ಞೂ
ಇನ್ನೊಂದಂದರೆ ಪ್ರೆಗ್ನೆನ್ಸಿನ ನಾವು ಕೊಡಲ್ಲ. ಓಕೆ, ಯಾಕೆಂದರೆ ಪ್ರೆಗ್ನೆನ್ಸಿನಲ್ಲಿ ಏನೂ ಸ್ಟಡೀಸ್ ಆಗಿಲ್ಲ, ಸೊ ಸೇಫ್ಟಿ ಏನಿದೆ ನಮಗೂ ಗೊತ್ತಿರಲ್ಲ.
ಓಕೆ. ಹ್ಞೂ ಹ್ಞೂ
ಆ್ಯಂಡ್ ಕೆಲವೊಂದು ಜನಕ್ಕೆ ಸಪೋಸಿಂಗ್ ಹೈ ಫೀವರ್ ಇದ್ದರೆ, ಏನೋ ಸಿವಿಯರ್ ಇಲ್ನೆಸ್ ಇದ್ದರೆ ಆವಾಗ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಸಾಧಾರಣವಾಗಿ ಎನಿ ವ್ಯಾಕ್ಸಿನ್ಗೂ ಕೂಡ, ಓಕೆ, ಸೀರಿಯಸ್ ಇಲ್ನೆಸಸ್ ಇದ್ದರೆ we don't give vaccine. But common ಏಲ್ಮೆಂಟ್ಸ್ಗೆ ಏನೂ ಸಂಬಂಧ ಇಲ್ಲ, ಆರಾಮ್ಸೆ ತೊಗೊಳ್ಬೋದು, ತೊಗೊಳ್ಬೇಕು.
okay. ಹ್ಞೂ ಓಕೆ ಓಕೆ. PCOD, PCOS ಇದ್ದರೂ ಕೂಡ ತಗೋಬಹುದು, ಏನೂ ಸಮಸ್ಯೆ ಆಗೋದಿಲ್ಲ.
ಹೌದು ಹೌದು, ಏನೂ ಸಮಸ್ಯೆ ಆಗಿಲ್ಲ.
ಓಕೆ ಓಕೆ.
ಹಾಂ,
ಇದರಿಂದ ಸೈಡ್ ಎಫೆಕ್ಟ್ಸ್ ಬೇರೆ ಏನಾದರೂ ಇರುತ್ತೆ ಡಾಕ್ಟರ್ ಅಂತ?
ಇಲ್ಲ
ಕಾಮನ್ ಆಗಿ ಎಲ್ರಿಗೂ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಯಾಕೆಂದರೆ ಇತ್ತೀಚೆಗೆ ನಾವು ನೋಡ್ಬೋದು, ಕೋವಿಡ್ ವ್ಯಾಕ್ಸಿನ್ ಕೊಟ್ಟ ಮೇಲೆ ಅದ್ರ ಸುತ್ತ ಒಂದಷ್ಟು ವಿಚಾರಗಳು ಹರಿದಾಡಿದ್ವು, ಅದರಿಂದನೇ ಹಾರ್ಟ್ ಅಟ್ಯಾಕ್ ಬಂತು ಅನ್ನೋದನ್ನು ಕೂಡ ತುಂಬ ಜನ ಹೇಳಿರೋದನ್ನೇ ಕೇಳಿದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲೂ ಅದು ಒಂದು ರೀತಿ ಅಲೆಯನ್ನು ಎಬ್ಬಿಸಿತ್ತು. ಸೊ ಈ HPV ವ್ಯಾಕ್ಸಿನನ್ನು ತಗೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ಸ್ ಏನಾದರೂ ಉಂಟಾಗುತ್ತಾ?
ಇಲ್ಲ
ಲೇಟರ್ಲಿ ಲಾಂಗ್ ಟರ್ಮ್ ಎಫೆಕ್ಟ್ ಏನಾದರೂ ಇರುತ್ತಾ?
ಇಲ್ಲ, ಅಂಥದ್ದು ಏನೂ ಇಲ್ಲ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಬೇರೆ ದೇಶದಲ್ಲಿ ಆಲ್ಮೋಸ್ಟ್ 25 ಇಯರ್ಸಿಂದ ಜಾಸ್ತಿನೇ ಕೊಡ್ತಾ ಇದ್ದಾರೆ ಅವರೆಲ್ಲ, and no side effects and it has lot of benefits.
ಹ್ಞೂ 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 ಹ್ಞೂ
Cancer risk is come down so much, ಅಂದರೆ ತುಂಬ ಬೆನಿಫಿಟ್ಸ್ ಇದ್ದಾವೆ.
okay.
ಈ ಥರ ಸೈಡ್ ಎಫೆಕ್ಟ್ಸ್ ಏನಿಲ್ಲ, ಹಾರ್ಟ್ ಅಟ್ಯಾಕ್ ಆಗೋದು, ಲೈಫ್ಗೆ ಅಪಾಯ ಆಗೋದು ಏನೂ ಇಲ್ಲ, nothing, it's very safe.
ಹ್ಞೂ ಹ್ಞೂ Okay okay. Compare to other countries, ಈಗ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದಾಗ ನಮ್ಮ ಇಂಡಿಯಾದಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಡಾಕ್ಟರ್? ಯಾಕಂದರೆ ನೀವು ಆಗಲೇ ಮೆನ್ಷನ್ ಮಾಡಿದ್ರಿ ಬೇರೆ ಬೇರೆ ದೇಶಗಳಲ್ಲಿ ತುಂಬ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ ಪ್ರಿವೆಂಟ್ ಮಾಡೋದಕ್ಕೆ ಅಂತ. ಆದರೆ ನಮ್ಮ ಇಂಡಿಯಾದಲ್ಲಿ ಜನರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇದೆಯಾ ಅಥವಾ ಅವೇರ್ನೆಸ್ ಕೊಡಿಸೋ ಅಂಥದ್ದು ಎಷ್ಟು ಮುಖ್ಯ ಆಗುತ್ತೆ ಅಂತ?
ಅವೇರ್ನೆಸ್ ಅಷ್ಟೊಂದಿಲ್ಲ ಇಂಡಿಯಾನಲ್ಲಿ, that is the biggest problem.
ಹ್ಞೂ
Okay, ಏನೆಲ್ಲ ಆಗುತ್ತೆ ಅಂದರೆ, ಈಗ ಚಿಕ್ಕ ವಯಸ್ಸಿನಲ್ಲಿ ಎಲ್ಲರಿಗೆ ಒಂದು ವ್ಯಾಕ್ಸಿನೇಷನ್ ಕಾರ್ಡ್ ಇರುತ್ತೆ, ಅದರಲ್ಲಿ 6 ವೀಕ್ಸ್ ಏನು ತೊಗೊಳ್ಬೇಕು, 3 ಮಂತ್ಸ್ಗೆ, ಅದೆಲ್ಲ ಒಂದು ಪ್ರಾಪರ್ ಪ್ರೋಟೋಕಾಲ್ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಏನಾಗುತ್ತೆ, this vaccine teenage age ಬರುತ್ತೆ, ಅಷ್ಟು ತನಕ ಮೋಸ್ಟ್ ಆಫ್ the vaccinations ಎಲ್ಲ ಮುಗ್ದಿರುತ್ತೆ.
ಹ್ಞೂ
ಸೊ ಅದು ಒಂದು ಗ್ಯಾಪ್ ಆಗ್ತಾಯಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಈಗ ಲಾಸ್ಟ್ 2 ಇಯರ್ಸಿಂದ ಆಲ್ಮೋಸ್ಟ್ 2023ಯಿಂದ ನಮ್ಮ ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ನಲ್ಲಿ ಇದನ್ನು ಇನ್ಕಾರ್ಪೊರೇಟ್ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಇತ್ತು.
ಹ್ಞೂ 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 ಹ್ಞೂ
ಸೊ ಅದನ್ನು ಇನ್ನೂ ಫುಲ್ ಫ್ಲೆಜ್ನಲ್ಲಿ ಅವ್ರು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಬಟ್ ಅದು ಸ್ಟಾರ್ಟ್ ಆದಮೇಲೆ I think ಪೇರೆಂಟ್ಸ್ಗೆ ಅವೇರ್ನೆಸ್ ಬರಬೇಕು ಫಸ್ಟ್ ಮುಖ್ಯ.
ಹ್ಞೂ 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 ಹ್ಞೂ
because we want, ಅಂದರೆ ಚಿಕ್ಕ ಮಕ್ಕಳಿಗೆ ಆ ಟೈಮ್ನಲ್ಲಿ ಕೊಟ್ಟರೆ ಬೆಸ್ಟ್ ರಿಸಲ್ಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಟೈಮ್ನಲ್ಲಿ ಕೊಡೋ ಟೈಮಲ್ಲಿ ಪೇರೆಂಟ್ಸ್ಗೆ ಅವೇರ್ನೆಸ್ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಈ ಟೈಮಲ್ಲಿ ಆ್ಯಕ್ಚುಲಿ ಜಾಸ್ತಿ ಜನಕ್ಕೆ ಸರ್ವೈಕಲ್ ಕ್ಯಾನ್ಸರ್ ಏನು ಅಂತ ಗೊತ್ತಿಲ್ಲ, ಅದು ಅಷ್ಟು ಇಂಪಾರ್ಟೆಂಟ್ ಇದೆ ಅಂತ ಗೊತ್ತಿಲ್ಲ, ಅದು ಮಹಿಳೆಗೆ ಸೆಕೆಂಡ್ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಇದೆ ಅಂತ ಗೊತ್ತಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ
ಸೊ ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಆ್ಯಂಡ್ ಜಾಸ್ತಿ ಅದ್ರ ಬಗ್ಗೆ ಮಾತುಕತೆ ನಾವು ಸೋಷಿಯಲ್ ಮೀಡಿಯಾನ ಜಾಸ್ತಿ ನೋಡಲ್ಲ.
ಹ್ಮ್ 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 ಹ್ಮ್
ಪ್ಲಸ್ ಅದು ಸ್ವಲ್ಪ ಜನಕ್ಕೆ ಸಂಕೋಚ ಇದೆ ಅದ್ರ ಬಗ್ಗೆ ಮಾತಾಡೋಕ್ಕೆ, because it is related intimate area cancer.
ಹೌದು ಹೌದು, definitely.
ಅದ್ರ ಬಗ್ಗೆ ಹೇಗೆ ಮಾತಾಡೋದು, ಹೇಗೆ ಕೇಳೋದು, ಹೇಗೆ ತಿಳ್ಕೊಂಡ, ಹಾಂ, ಸೊ ಅದು ಒಂಥರ ಹೆಸಿಟೇಷನ್ ಇರುತ್ತೆ.
ಒಂದು ಮುಜುಗರ ಇರುತ್ತೆ ಅವರಿಗೆ. ಹಾಂ ಹಾಂ.
ಆ್ಯಂಡ್ ಕೆಲವೊಂದು ಜನಕ್ಕೆ they think ಎಲ್ಲ ಮಕ್ಕಳು ಚಿಕ್ಕಿದ್ದಾರೆ, don't want to give them vaccine related to intimate area protection ಅಂತ.
hmm
I don't, ಅವ್ರ ಮನಸ್ಸಿನಲ್ಲಿ ಬೇರೆ ಬೇರೆ ಥರ ಮಿತ್ತಿರುತ್ತೆ. ಅದರಿಂದ ವ್ಯಾಕ್ಸಿನೇಷನ್ ಅಷ್ಟು ಪಿಕಪ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಇಂಪಾರ್ಟೆಂಟ್ ಅವೇರ್ನೆಸ್ ಬೇಕು. ಇನ್ಫ್ಯಾಕ್ಟ್ ಸ್ಕೂಲ್ನಲ್ಲಿ ಅದು ಮ್ಯಾಂಡೇಟ್ರಿ ಥರ ಪ್ರೋಗ್ರಾಮ್ಸ್ ಮಾಡ್ಕೊಳ್ಬೋದು.
ಹ್ಮ್
ಡಾಕ್ಟರ್ಸ್ನ ಕರೆದ್ಬಿಟ್ಟು ಇದು ಏನಿದೆ, ಪೇರೆಂಟ್ಸ್ ಜೊತೆ ಮಾತಾಡಿಬಿಟ್ಟು ವ್ಯಾಕ್ಸಿನೇಷನ್ ಒಂದು ಪ್ರೋಗ್ರಾಮ್ ಕೂಡ ಹಾಕ್ಬೋದು ಅವರು.
ಹ್ಮ್ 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 ಓಕೆ.
ಸೋಷಿಯಲ್ ಮೀಡಿಯಾ, ಈ ನಡುವೆ social media is very popular.
ಹೌದು.
So ಅದನ್ನಲ್ಲಿನೇ ಎಷ್ಟೊಂದು ಪ್ರೋಗ್ರಾಮ್ಸ್ ಹಾಕ್ಬಿಟ್ರೆ ಜನಕ್ಕೆ ಮಾಹಿತಿ ಬರುತ್ತೆ. At least that child herself will ask the mother, madam, ಇದು ಒಂದು ವ್ಯಾಕ್ಸಿನೇಷನ್ ಬಂದಿದೆ, ಅಥವಾ they can come and visit the gynecologist.
ಹ್ಮ್ ಹ್ಮ್ ಹ್ಮ್
ಏನಾಗುತ್ತೆ, even when the girl matures, it's a normal event ಅಲ್ವಾ?
hmm
ಸೊ ಅವ್ರಿಗೆ ಡಾಕ್ಟರ್ ಹತ್ರ ಬರೋಕ್ಕೆ ಅವಶ್ಯಕತೆ ಇರಲ್ಲ. Only when they get pregnant and all that, ಅವಾಗ ಗೈನಕಾಲಜಿಸ್ಟ್ ಬರ್ತಾರೆ.
ಆ ಟೈಮಲ್ಲಿ ಮಾತ್ರ ಬರ್ತಾರೆ. ಹೌದು ಹೌದು.
ಸೊ ಅಷ್ಟು ತನಕ they have missed that window period.
Hmm hmm hmm
So the mother should be aware, okay?
Hmm hmm
So ಪೇರೆಂಟ್ಸ್ಗೆ education program ಥರ ಮಾಡೋ ಥರ ಏನೋ ಇರಬೇಕು.
ಹ್ಮ್ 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 ಓಕೆ.
ಹಾಂ,
ಈಗ ಪೋಲಿಯೋ ಲಸಿಕೆ ಅಂದ ತಕ್ಷಣ ಎಲ್ರಿಗೂ ಗೊತ್ತಿರುತ್ತೆ, ಅದನ್ನ ಹಾಕಿಸ್ಲೇಬೇಕು, ಹತ್ತಿರ ಇರೋ ಅಂಗನವಾಡಿ ಹತ್ರ ಹೋಗಿ ಗೌರ್ಮೆಂಟ್ ಕಡೆಯಿಂದನೇ ಪ್ರೊವೈಡ್ ಮಾಡ್ತಾರೆ ಅಂತ ಹಾಕಿಸ್ಕೊಳ್ತಾರೆ. ಸೊ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಇದೆ. ಬಟ್ ಆ ಪೋಲಿಯೋ ಲಸಿಕೆ ಎಷ್ಟೇ HPV vaccine ಬಗ್ಗೆ ಅವೇರ್ನೆಸ್ ಇಲ್ಲ ಅಂತ ಅನ್ಸುತ್ತಾ?
ಇಲ್ಲ, ಕರೆಕ್ಟ್, ಇಲ್ಲ, ಅಷ್ಟು ಇಲ್ಲ.
ಓಕೆ. ಹ್ಮ್ ಹ್ಮ್
ಅದೇ ನಾನು ಹೇಳ್ತಾ ಇರೋದು, ಬೇಸಿಕ್ಲಿ ನಾವು ಅದ್ರ ಬಗ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ ಇಷ್ಟವರೆಗೂ.
ಹ್ಮ್ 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 ಹ್ಮ್
ಓಕೆ, ಮೇ ಬಿ ಸ್ವಲ್ಪ ಕಾಸ್ಟ್ ಫ್ಯಾಕ್ಟರ್ ಇತ್ತು, ಸೊ ಅದರಿಂದ ಸ್ವಲ್ಪ ಹೆಸಿಟೇಷನ್ ಇತ್ತು.
ಹ್ಮ್
ಬಟ್ ಇಂಪಾರ್ಟೆಂಟ್ ವ್ಯಾಕ್ಸಿನ್ ಇದೆ.
ಹ್ಮ್ ಹ್ಮ್
ಅಂದರೆ ಇದು one of the high impact vaccines ಅಂತ ಹೇಳ್ತೀವಿ. ಅಂದರೆ ಈ ವ್ಯಾಕ್ಸಿನಿಂದ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ, ಖಂಡಿತ ನಿಮಗೆ ಬೆನಿಫಿಟ್ ಆಗುತ್ತೆ.
ಹ್ಮ್ ಹ್ಮ್
ಇದೆಲ್ಲ ಪ್ರೋವಿನ್ ಇದೆ ಬೇರೆ ದೇಶದಲ್ಲಿ.
ಹ್ಮ್ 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 ಹ್ಮ್
It is proven, it is part of the vaccination program.
ಹ್ಮ್
ನಮ್ಮ ದೇಶದಲ್ಲಿ ನಾವು ಇನ್ಕಾರ್ಪೊರೇಟ್ ಮಾಡ್ಕೊಳ್ಬೇಕು.
ಹ್ಮ್. ಸೊ ಪೇರೆಂಟ್ಸಿಗೆ ಅವೇರ್ನೆಸ್ ಇಲ್ಲ. ಸೊ ಪೇರೆಂಟ್ಸಿಗೆ ಅವೇರ್ನೆಸ್ ಬಂದರೆ ಡೆಫಿನೆಟ್ಲಿ ಅವ್ರ ಮಕ್ಕಳನ್ನ ಕರ್ಕೊಂಡು ಹೋಗಿ ಅವರು ವ್ಯಾಕ್ಸಿನೇಷನ್ ಕೊಡಿಸ್ತಾರೆ.
ಪೇರೆಂಟ್ಸ್ಗೆ ಅವೇರ್ನೆಸ್ ಬರಬೇಕು. ಕರೆಕ್ಟ್, ಸಿಂಪಲ್. ಅಂದರೆ ಈಗ ಎಲ್ಲ ಕಂಪ್ನೀಸ್ಗಳು ಇರ್ತವೆ, corporate, so many corporate setups ಇದ್ದಾವೆ.
ಹ್ಮ್ hmm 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 ಹ್ಮ್
ಅಲ್ಲಿ they can start having health awareness programs.
hmm hmm ಹ್ಮ್
ಅಲ್ಲಿ they can give talks or they can invite doctors, we can give a talk.
ಹ್ಮ್
ಅಥವಾ ಈ ಸೊಸೈಟೀಸ್ಗಳು ಇರ್ತವೆ, ಈಗ ಎಲ್ಲರ ಅಪಾರ್ಟ್ಮೆಂಟ್ನಲ್ಲಿ ಎಷ್ಟೊಂದು ಜನ ಇರ್ತವೆ, ಆ ಸೊಸೈಟಿನಲ್ಲಿ they can have talks.
ಹ್ಮ್ hmm hmm
ಆ ಅವೇರ್ನೆಸ್ ಮಾಡ್ತಾ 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 it will become a talking point. And then ಈಗ ನಾವು ತೊಗೊಂಡಿದ್ದೀವಿ, ಇನ್ನೊಬ್ಬರು ತೊಗೊಂಡು, ಹಾಂ, ಆ ಥರ ಏನೋ ಕಾನ್ವರ್ಸೇಷನಲ್ಲಿ ಅದು ಬರಬೇಕು.
ಹ್ಮ್. ನೀವು ತಗೊಳ್ಳಿ. ಹ್ಮ್ ಹ್ಮ್ ಹ್ಮ್. ಒಬ್ಬರಿಂದ ಒಬ್ಬರಿಗೆ ಹೋಗ್ಬೇಕದು.
ಹಾಂ, ಅದು ಬರಬೇಕು.
ಓಕೆ. ರೀಸೆಂಟ್ಲಿ ಈಗ ಕರ್ನಾಟಕ ಸರ್ಕಾರ ಕೂಡ ನಾವು ನೋಡಿರೋ ಹಾಗೆ 14 ವರ್ಷದ ಒಳಗಿನ ಮಕ್ಕಳಿಗೆ ಅದನ್ನು ಕಂಪಲ್ಸರಿ ಕೊಡಬೇಕು ಅನ್ನೋದನ್ನು ಒಂದು ಅಭಿಯಾನ ಥರ ಮಾಡಿದೆ. ಸೊ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ ಅಂತ ನಿಮ್ಗೆ ಅನಿಸುತ್ತೆ ಡಾಕ್ಟರ್? ಈಗ ಯೂಶಲಿ ಬರ್ತಾರ ಹೇಗೆ ಪೇರೆಂಟ್ಸ್ ಆ ಥರ ಕೊಡಿಸ್ಬೇಕು ಅಂತ ಹೇಗೆ?
ಸಿ, ಏನಾಗುತ್ತೆ ಅಂತ ಈಗ ಗೌರ್ಮೆಂಟ್ ಅವರು ಇಂಡಿಯಾನಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದು ಒಂದು ವ್ಯಾಕ್ಸಿನ್ ಸ್ಟಾರ್ಟ್ ಮಾಡಿದ್ದಾರೆ. ಅದು ಇನ್ನೂ ನನ್ನ ಪ್ರಕಾರ ಇನ್ನೂ ಫುಲ್ ಫ್ಲೆಶ್ಡ್ ಅದು ಇನ್ನು it is not started. ಇನ್ನೂ ಪ್ಲ್ಯಾನ್ ಇದೆ, ಬಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅದು ಸ್ಟಾರ್ಟ್ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ, because ಗೌರ್ಮೆಂಟಿಂದ ಬಂದರೆ ಕಾಸ್ಟ್ ಕಮ್ಮಿ ಆಗುತ್ತೆ. ಮೇನ್ ಕಾಸ್ಟ್ ಏನಂದರೆ, ಮೇನ್ ಪ್ರಾಬ್ಲಮ್ ಏನಂದರೆ ಕಾಸ್ಟ್ ವಿಷಯ. ಸೊ ಜನ ಹೆಸಿಟೇಟ್ ಮಾಡ್ತಾರೆ. ಈಗ ಅದು ನ್ಯಾನೋವೇಲೆಂಟ್ ವ್ಯಾಕ್ಸಿನ್ ತೊಗೊಂಡಿದ್ರೆ ಆಲ್ಮೋಸ್ಟ್ ಒಂದು ಏನೋ 10,000 to 11,000 ಆಗುತ್ತೆ ಅದು ಕಾಸ್ಟ್. ಸೊ ಪ್ರತಿ ವ್ಯಾಕ್ಸಿನ್ ಈಗ ನಾವು ಹೇಳ್ತೀವಿ 14 ಇಯರ್ಸ್ ಮುಂಚೆ ಕೊಡೋಕ್ಕಿದ್ರೆ 2 ಡೋಸಸ್ ಬೇಕು, 0 ಡೋಸ್ ಆ್ಯಂಡ್ 6 ಮಂತ್ಸ್. ಅಂದರೆ ಇವತ್ತು ಕೊಟ್ಟರೆ ನೆಕ್ಸ್ಟ್ 6 ಮಂತ್ಸ್ ಆದಮೇಲೆ ಕೊಡಬೇಕು. ಈಗ 15 ಇಯರ್ಸ್ ಆದಮೇಲೆ 3 ಡೋಸಸ್ ಬೇಕಾಗುತ್ತೆ. ಓಕೆ, 0, 2 and 6 months ಅಂದರೆ ಇವತ್ತು ಕೊಟ್ಟರೆ ನೆಕ್ಸ್ಟ್ 2 ಮಂತ್ಸ್ ಆದಮೇಲೆ, ನೆಕ್ಸ್ಟ್ 6 ಮಂತ್ಸ್ ಆದಮೇಲೆ. ಸೊ ಅವ್ರು ಕ್ಯಾಲ್ಕುಲೇಟ್ ಮಾಡ್ತಾರೆ. ಈಗ ಒನ್ ವ್ಯಾಕ್ಸಿನ್ಗೆ 10,000 to 11,000 ಇದ್ದರೆ 3 33,000 ಆಗುತ್ತೆ. Okay, so that is heavy on the pocket. ಈಗ ಗೌರ್ಮೆಂಟಿಂದ ಬಂದರೆ ಓಕೆ, ಬಟ್ ಗೌರ್ಮೆಂಟಿಂದ ಬರ್ತಾ ಇರೋ ವ್ಯಾಕ್ಸಿನ್ ಅದು ಕ್ವಾಡ್ರಿವೇಲೆಂಟ್, ಅಂದರೆ it is effective against 4 doses. ಆದ್ರೂ it is coming at a lesser cost, almost 2,000 cost ಬರ್ತಾ ಇದೆ. So that is a big advantage, especially ಚಿಕ್ಕ ವಯಸ್ಸಿನಲ್ಲಿ ಕೊಟ್ಟರೆ even that vaccine is gonna be very helpful.
Okay okay. ಹಾಗಾದ್ರೆ ಈಗ ಒಬ್ಬರಿಗೆ ಒಂದೇ ಡೋಸ್ ಅಂತ ಅಲ್ಲ, ಏಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಏಜ್ ಮೇಲೆ ಡಿಪೆಂಡ್.
ಈಗ ಲೇಟ್ ಆಗಿ ತಗೋತೀವಿ, ಈಗ 25 ಮೇಲೆ ತಗೋತೀವಿ ಅಂದ್ರೆ ಎಷ್ಟು ಡೋಸ್ ತಗೋಬೇಕಾಗುತ್ತೆ?
3 doses.
3 doses. 14 years ಆದ್ರೆ?
ಅದೇ 15th ಬರ್ಡೇಯಿಂದ ಮೇಲೆ 3 ಡೋಸಸ್ ಬೇಕು. 0, 2 and 6 months. 15 years ಮುಂಚೆ 9 to 14 years ಇದ್ರೆ 2 ಡೋಸಸ್ ಬೇಕು.
ಓಕೆ, ಈಗ ಫಸ್ಟ್ ವ್ಯಾಕ್ಸಿನ್ ಇವತ್ತು ತಗೊಂಡ್ರೆ ಸೆಕೆಂಡ್ ವ್ಯಾಕ್ಸಿನ್ ಯಾವ ಎಷ್ಟು ದಿನ ಬಿಟ್ಟು, ಎಷ್ಟು ಮಂತ್ ಬಿಟ್ಟು ತಗೋಬೇಕು?
ಅದೇ 6 ಮಂತ್ಸ್ ಬಿಟ್ಟು ತಗೊಂಡ್ಬೇಕು.
6 ಮಂತ್.
ಏನು ಅಕಸ್ಮಾತ್ ಅದು ಮಿಸ್ ಆದ್ರೆ 1 ವರ್ಷ ಒಳಗಡೆ ತಗೊಳ್ಬೇಕು.
ಓಕೆ ಓಕೆ, ಹಾಗಾದ್ರೆ 1.5 ವರ್ಷದಲ್ಲಿ 3 ವ್ಯಾಕ್ಸಿನ್ ತಗೋಬೇಕಾಗುತ್ತೆ ಅಂತನಾ?
14 ಇಯರ್ಸ್. ಅಲ್ಲ, 14 ಇಯರ್ಸ್ ಮುಂಚೆ 2 ವ್ಯಾಕ್ಸಿನ್ ಸಾಕು, ಅದಕ್ಕಿಂತ ಜಾಸ್ತಿ ಬೇಕಾಗಿಲ್ಲ. ಬೂಸ್ಟರ್ ಶಾಟ್ಸ್ ಬೇಕಾಗಿಲ್ಲ. ಲೈಫ್ ಲಾಂಗ್ ಇದು ಪ್ರೊಟೆಕ್ಷನ್ ಕೊಡುತ್ತೆ.
ಅದೇ 6 ಮಂತ್ 6 ಮಂತ್ ಅಂದಾಗ ಈಗ ಆಫ್ಟರ್ 25 ನೀವು ಹೇಳ್ದಂಗೆ ಈಗ ಇವತ್ತು ಒಂದು ತಗೊಂಡ್ರೆ 2 ಮಂತ್ಸ್ ಓಕೆ ಓಕೆ.
ನೆಕ್ಸ್ಟ್ 2 ಮಂತ್ಸ್ ಆದಮೇಲೆ. 2 ಮಂತ್ಸ್ ಆದಮೇಲೆ. ಆದಮೇಲೆ ಅಂದ್ರೆ ಇವತ್ತು 0 ಡೋಸ್ ಅಂತ ಹೇಳ್ತೀವಿ, ನೆಕ್ಸ್ಟ್ ಇವತ್ತಿಂದ 2 ಮಂತ್ಸ್ ಆದಮೇಲೆ, ಮತ್ತೆ ಇವತ್ತಿಂದ 6 ಮಂತ್ಸ್ ಆದಮೇಲೆ. ಅಂದ್ರೆ ಸೆಕೆಂಡ್ ಡೋಸ್ಗೆ ಥರ್ಡ್ ಡೋಸ್ಗೆ 4 ತಿಂಗಳು ಗ್ಯಾಪ್ ಇರುತ್ತೆ.
ಓಕೆ ಓಕೆ ಡಾಕ್ಟರ್, ಈಗ ಸರ್ವೈಕಲ್ ಕ್ಯಾನ್ಸರ್ ಆಗಲೇ ನೀವು ಮಾತಾಡ್ತಾ ಹೇಳಿದ್ರೆ ಹೆಚ್ಚಾಗ್ತಾನೆ ಇದೆ. ಸೊ ನಾವು ಅದನ್ನು ಗರ್ಭಕಂಠದ ಕ್ಯಾನ್ಸರ್ ಅಂತ ಕರಿತೀವಿ. ಸೊ ಒಂದು ವೇಳೆ ಈ ಥರ ಕ್ಯಾನ್ಸರ್ ಬಂತು, ಫಸ್ಟ್ ಸ್ಟೇಜಲ್ಲಿ ಡಿಟೆಕ್ಟ್ ಆಯಿತು, ಮೆಡಿಸಿನ್ ಕೊಟ್ಟರು, ಒಂದು ಹಂತಕ್ಕೆ ಕ್ಯೂರ್ ಆಯಿತು ಅಂದಮೇಲೆ ಅವಾಗ ಭಯ ಸ್ಟಾರ್ಟ್ ಆಗುತ್ತೆ, ಓ ನಾನು ವ್ಯಾಕ್ಸಿನ್ ತಗೋಬೇಕಿತ್ತೇನೋ ಅಂತ. ಒಂದು ವೇಳೆ ಆ ಥರ ಕ್ಯಾನ್ಸರ್ಗಳು ಬಂದು ಹೋದ್ಮೇಲೆ ನಾನು ವ್ಯಾಕ್ಸಿನ್ ತಗೋಬೇಕು ಅಂತ ಡಿಸೈಡ್ ಮಾಡಿದ್ರೆ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಅದು ಅಂತ?
ಇಲ್ಲ, ಆವಾಗ ಎಫೆಕ್ಟ್ ಇರಲ್ಲ. ಸೊ ನಮಗೆ ಈಗ HPV virus exposure ಆದಮೇಲೆ ಕ್ಯಾನ್ಸರ್ ಬರೋದು ಮುಂಚೆ ನಾವು ತೊಗೊಳ್ಬೋದು. ಓಕೆ, ಸೊ ಅದು ಇಮ್ಯುನಿಟಿ ಕೊಡುತ್ತೆ. ಆ HPV ವೈರಸ್ನ ಫೈಟ್ ಮಾಡೋಕ್ಕೆ ನಮಗೆ ಸ್ಟ್ರೆಂತ್ ಕೊಡುತ್ತೆ, ಇಮ್ಯುನಿಟಿ ಇರುತ್ತೆ, ಫೈಟ್ ಮಾಡುತ್ತೆ. ಬಟ್ ಒಂದ್ಸಲ ಕ್ಯಾನ್ಸರ್ ಆದಮೇಲೆ ಅದು ಎಫೆಕ್ಟ್ ಇರಲ್ಲ.
ಓಕೆ ಓಕೆ, ಬರೋಕ್ಕಿಂತ ಮುಂಚೆ ತಗೊಂಡ್ರೆ ಅಷ್ಟೇ ಅದರಿಂದ ನಮಗೆ ಪ್ರೊಟೆಕ್ಷನ್ ಸಿಗುತ್ತೆ. ಆದ್ರೆ ಬಂದ ಮೇಲೆ ತಗೊಂಡ್ರೆ ಏನು ಆಗೋದಿಲ್ಲ ಅಂತ. ಓಕೆ, STD ಅಂತ ಹೇಳಿದ್ರೆ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಂತ ನಾವೇನು ಕರಿತೀವಿ. ಸೊ ಇದನ್ನ ತಡೆಗಟ್ಟೋದಕ್ಕೆ ಹೆಲ್ಪ್ ಆಗುತ್ತಾ? ಹಾಗಾದ್ರೆ ಎಷ್ಟರ ಮಟ್ಟಿಗೆ ಇದು ಪ್ರಿವೆಂಟ್ ಮಾಡುತ್ತೆ ಅಂತ?
ಹಾಂ, ಸೊ ಬೇರೆ STDಸ್ಗೆ ಇದು ಪ್ರೊಟೆಕ್ಷನ್ ಕೊಡಲ್ಲ. ಸೊ ಸಪೋಸಿಂಗ್ ಯಾರಿಗೆ HIV ಇದ್ರೆ ಅಥವಾ ಸಿಫಿಲಿಸ್ ಇದ್ರೆ ಅಥವಾ ಬೇರೆ ಥರ STDs, ಅದಕ್ಕೆಲ್ಲ ಪ್ರೊಟೆಕ್ಷನ್ ಕೊಡಲ್ಲ. HPV related infection ಏನೇನಿದ್ರೆ, ಅಂದರೆ HPV related, ಈಗ ನಾನು ಹೇಳಿದೆ ಜೆನಿಟಲ್ ವಾಟ್ಸ್, ಅದಕ್ಕೆ ಪ್ರೊಟೆಕ್ಷನ್ ಕೊಡುತ್ತೆ, ಅಥವಾ HPVಯಿಂದ ಕ್ಯಾನ್ಸರ್ ಬರೋ ಪ್ರೊಟೆಕ್ಷನ್ ಕೊಡುತ್ತೆ. ಬೇರೆ STDಸ್ಗೆ ಪ್ರೊಟೆಕ್ಷನ್ ಕೊಡಲ್ಲ.
ಓಕೆ ಓಕೆ, ನಿಮ್ಮ ಪ್ರಕಾರ ಅನ್ಸುತ್ತೆ ಈಗ ಎಜುಕೇಟೆಡ್ ಪೇರೆಂಟ್ಸು ಕೂಡ ಹಿಂಜರಿತಾ ಇದ್ದಾರೆ ಅಂತ? ಈಗ ಹಳ್ಳಿಲಿ ಓಕೆ ಒಂದು ಆ ಮೈಂಡ್ ಸೆಟ್ ಇದ್ದೇ ಇರುತ್ತೆ, ಏನಾಗುತ್ತೆ ಏನು ಅಂತ, but still they are educated, ಆವಾಗಲೂ ಕೂಡ ಹಿಂಜರಿತಾ ಇದ್ದಾರೆ. ಅದು ಸಿಟಿಗಳಲ್ಲಿ ಈ ಥರ ಆಗ್ತಾ ಇದೆ ಅಂತ ಅನ್ಸುತ್ತೆ? ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ನೋಡಿದ್ದೀರಾ ಈ ಥರದನ್ನ ಅಂತ?
ಹೌದು, that is a surprising part, because ಕೆಲವೊಂದು ಜನಕ್ಕೆ ಅಷ್ಟು ಅವೇರ್ನೆಸ್, ಫಸ್ಟ್ ಆಫ್ ಆಲ್ ಅವ್ರಿಗೆ ಅವೇರ್ನೆಸ್ ಇಲ್ಲ, ಅದು ಇಷ್ಟು ಇಂಪಾರ್ಟೆಂಟ್ ಪ್ರಾಬ್ಲಮ್ ಇದೆ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಸೆಕೆಂಡ್, ಅವ್ರದ್ದು cost is a bigger factor. Okay, so cost ಇರೋದ್ರಿಂದ ಅವ್ರು ಹೆಸಿಟೇಟ್ ಮಾಡ್ತಾರೆ. ಥರ್ಡ್ ಅಂದರೆ I feel ಈಗ ಕೆಲವೊಂದು ಜನಕ್ಕೆ ಏನೋ ಸಪೋಸಿಂಗ್ ಇನ್ಶೂರೆನ್ಸಿಂದ ಕವರೇಜ್ ಇದ್ದರೆ ಅಥವಾ ಏನೋ ಅವ್ರ ಕಂಪ್ನಿಯಿಂದ ಸ್ವಲ್ಪ, ಈಗ ಸುಮಾರು ಕಂಪ್ನಿಗಳು, I have seen lot of patients, ಅವ್ರ ಕಂಪ್ನಿಯಿಂದ ಅವ್ರಿಗೆ ಏನೋ ಒಂದು 10,000 ಪ್ಯಾಕೇಜ್, ಹೆಲ್ತ್ ಪ್ಯಾಕೇಜ್ ಕೊಡ್ತಾರೆ, ಅಥವಾ ವ್ಯಾಕ್ಸಿನೇಷನ್ಗೆ ಒಂದು ತುಂಬ ಡಿಸ್ಕೌಂಟೆಡ್ ಅಂದರೆ, ಅಥವಾ ಅವರು ಒಂಥರ ಕೋ ಪೇಮೆಂಟ್ ಥರ ಮಾಡ್ತಾರೆ, ಏನೋ ಒಂದು ಸಹಾಯ ಮಾಡ್ತಾರೆ. ಸೊ ಅವರೆಲ್ಲ ಬರ್ತಾ ಇದ್ದಾರೆ ವ್ಯಾಕ್ಸಿನೇಷನ್ಸ್ಗೆ. ಬಟ್ ಇಂಡಿವಿಜುವಲಿ ಅವರಿಂದ ಬರೋದು ಸ್ವಲ್ಪ ಕಮ್ಮಿ ಇದೆ.
ಓಕೆ ಓಕೆ, ಈಗ ಪೇರೆಂಟ್ಸ್ಗೆ ಎಷ್ಟು ಅವೇರ್ನೆಸ್ ಬೇಕು ಅಷ್ಟೇ ಡಾಕ್ಟರ್ಸ್ ಕೂಡ ಅದನ್ನು ಒಂದು ರೀತಿ ಪುಷಪ್ ಮಾಡಬೇಕು, ಅದ್ರ ಬಗ್ಗೆ ಹೇಳಬೇಕು ಯಾರೇ ಬಂದರೂ ಕೂಡ. ಸೊ ಒಂದು ರಿಪೋರ್ಟ್ ಪ್ರಕಾರ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಇಂಡಿಯಾದಲ್ಲೇ ಎಲ್ಲ ಡಾಕ್ಟರ್ಸ್ಗಳು ಇದ್ರ ಬಗ್ಗೆ ಮಾತಾಡ್ತಿಲ್ಲ, ಸ್ವಲ್ಪ ಜನ ಅಷ್ಟೇ ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂತ. ಸೊ ಡಾಕ್ಟರ್ಸ್ ಕೂಡ ಅದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ doctor?
Absolutely. I think it is our duty, okay, as gynecologists, as general physicians, ನಾವು ಪೇಷಂಟ್ಸ್ನ ಅವೇರ್ ಮಾಡಿಸ್ಬೇಕು, ಈ ಥರ ವ್ಯಾಕ್ಸಿನ್ ಇದೆ, ಇದರಿಂದ ಹೆಲ್ಪ್ ಆಗುತ್ತೆ for both girl and the boy. ನಾವು ಈ ಥರ ನಮ್ಮ ಪೇಷಂಟ್ಸ್ ಎಜುಕೇಟ್ ಮಾಡಿದರೆ ಅವ್ರ ಮೈಂಡಲ್ಲಿ ಅದು ಮಾತು ಬಂದರೆ they can go read up, they can look at it in different medias, understand. ಅಥವಾ ನಾವು ಪ್ಯಾಂಫ್ಲೆಟ್ಸ್ ಕೂಡ ಇಟ್ಕೊಳ್ಬೋದು ನಮ್ಮ ಕ್ಲಿನಿಕ್ಸ್ನಲ್ಲಿ. ಆ್ಯಂಡ್ ಕೆಲವೊಂದು ಟೈಮ್ ಅಟ್ಲೀಸ್ಟ್ ನನ್ನ ಕ್ಲಿನಿಕ್ನಲ್ಲಿ ನಾನು ಮೈ ಪ್ರಿಸ್ಕ್ರಿಪ್ಷನ್ ಪ್ಯಾಡ್ ಅದು ಒಂದು ಸ್ಟ್ಯಾಂಪ್ ಹಾಕ್ಬಿಟ್ಟಿದ್ದೀನಿ HPV ವ್ಯಾಕ್ಸಿನ್ದು. ಸೊ ಪ್ರತಿ ಪೇಷಂಟ್ಗೆ ನಾವು ಪ್ರಿಸ್ಕ್ರಿಪ್ಷನ್ ಕೊಡುವಾಗ ಅಲ್ಲಿ HPV vaccine ಅಂತ ಕಾಣುತ್ತೆ ಅವ್ರಿಗೆ. So we tell the patient, so awareness create ಮಾಡೋಕ್ಕೆ we tell. So at least ಅವರು ಅದನ್ನು ನೋಡಿಕೊಂಡು ಮನೆಗೆ ಹೋಗ್ಬಿಟ್ಟು ಒಂದು ಡಾಕ್ಟರ್ ನಾವು ವಿಚಾರಿಸ್ತೀವಿ, ಆಮೇಲೆ ನೀನು ತಿಳ್ಕೊಂಡು ಬರ್ತೀವಿ ಅಂತ ಹೇಳ್ತಾರೆ. ಸೊ ನಾವು ನಮ್ಮ ಕಡೆಯಿಂದ ನಮ್ಮ ಜವಾಬ್ದಾರಿ ಮಾಡಬೇಕು. ಕೆಲವೊಂದು ಟೈಮ್ ಏನಾಗುತ್ತೆ, ಪ್ರಾಕ್ಟೀಸ್ ಬ್ಯುಸಿ ಇರುತ್ತೆ, ಪೇಷಂಟ್ಸನ್ನು ನೋಡಬೇಕು, ಆದ್ಮೇಲೆ ಮಿಸ್ ಆಗುತ್ತೆ. ಬಟ್ ಒಂದು ಪ್ರೋಟೋಕಾಲ್ ಥರ ಮಾಡಿದರೆ, ಇಲ್ಲ ಎಲ್ಲ ಡಿಸ್ಕಷನ್ ಆದಮೇಲೆ ಒಂದು ಮಾತು ಈ ವ್ಯಾಕ್ಸಿನ್ ಬಗ್ಗೆ ನಾವು ಮಾತಾಡಬೇಕು ಪೇಷಂಟ್ಗೆ, ಆ ಥರ ಏನೋ ಒಂದು ನಮ್ಮ ಪ್ರೋಟೋಕಾಲ್ನಲ್ಲಿ ಹಾಕಿದರೆ ನಾವು OPDನಲ್ಲಿ ನಾವು ಡಿಸ್ಕಸ್ ಮಾಡ್ಬೋದು ಪೇಷಂಟ್.
ಓಕೆ ಓಕೆ
ಪ್ಲಸ್ ನಾವು ಈಗ ಡೆಲಿವರಿ ಮಾಡ್ತೀವಿ ಪೇಷಂಟ್ಸ್ನ. ಸೊ ಡೆಲಿವರಿ ಆದಮೇಲೆನು ಲ್ಯಾಕ್ಟೇಷನ್ ಪೀರಿಯಡ್ನಲ್ಲಿ ನಾವು ಈ ವ್ಯಾಕ್ಸಿನೇಷನ್ ಕೊಡ್ಬೋದು. ಸೊ ಆ್ಯಸ್ ಅ ಪ್ರೋಟೋಕಾಲ್ ನಾವು ಹೇಳ್ತೀವಿ ಪೇಷಂಟ್ಸ್ಗೆ, ಇದು ವ್ಯಾಕ್ಸಿನ್ ಇದೆ ತೊಗೊಳ್ಳಿ. ಈ ಗರ್ಭ I told pregnancy ನಾವು ಕೊಡೋಕ್ಕಾಗಲ್ಲ, ಬಟ್ ಲ್ಯಾಕ್ಟೇಷನ್ ಪೀರಿಯಡ್ನಲ್ಲಿ ಮಗುಗೆ ಹಾಲು ಕೊಡಿಸುವಾಗ ಏನೂ ತೊಂದರೆ ಇಲ್ಲ.
ಹ್ಮ್ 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 ಹ್ಮ್.
ನಾವೆಲ್ಲರನ್ನ ನಾವು ಇದ್ರ ಬಗ್ಗೆ ನಾವು ಮಾಹಿತಿ ಕೊಡ್ತೀವಿ.
ಓಕೆ, ಲ್ಯಾಕ್ಟೇಷನ್ ಪೀರಿಯಡ್ ಅಂತ ಹೇಳಿದ್ರೆ ಒಂದು ಅಂದಾಜು ಅಂದರೆ ಮಗುಗೆ 6 ತಿಂಗಳು ಆದಮೇಲೆ ತಗೋಬೇಕು, ಆ ಥರ ಏನಾದರೂ ಇಲ್ಲ?
ಇಲ್ಲ, ಸೂನ್ ಆಫ್ಟರ್ ಡೆಲಿವರಿ ತೊಗೊಳ್ಬೋದು, ಅಷ್ಟು ಬೇಗ ತೊಗೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಅಷ್ಟು ಬೇಗನೂ ತಗೋಬಹುದು, ಏನು ಪ್ರಾಬ್ಲಮ್ ಇರೋದಿಲ್ಲ.
ಹಾಂ,
ಓಕೆ ಓಕೆ, ಇದ್ರ ಬಗ್ಗೆ ನಿಮಗೆ ಗೊತ್ತಿರೋ ಹಾಗೆ ಬೇರೆ ಏನಾದರೂ ಮಿತ್ಸ್ ಇದೆಯಾ ಡಾಕ್ಟರ್ ಈ ಒಂದು ವ್ಯಾಕ್ಸಿನ್ ಬಗ್ಗೆ?
ವ್ಯಾಕ್ಸಿನ್ ಲ್ಯಾಕ್ಟೇಷನ್ ಪೀರಿಯಡ್ನಲ್ಲಿ ಕೆಲವೊಂದು ಜನ ಕೇಳ್ತಾರೆ, ಅವ್ರಿಗೆ ಬೇಸಿಕ್ ಫಿಯರ್ ಏನಿರುತ್ತೆ ಅಂದರೆ ಮಗುಗೆ ತೊಂದರೆ ಆಗಲ್ಲ, ಹಾಲು ಕುಡಿಸ್ತಾ ಇರಿ ಮಗುಗೆ, ಹಾಂ.
ಹಾಂ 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 ಹಾಂ, ಹಾಲು ಕುಡಿಸ್ತಾ ಇರ್ತೀವಿ ಅನ್ನೋದೊಂದು ಇರುತ್ತೆ, ಹೌದು.
ಸೊ ಅದೇ ಒಂದು ಡೌಟ್ ಇರುತ್ತೆ, ಬಟ್ ಅದು ಕ್ಲಿಯರ್ ಮಾಡಿದ್ಮೇಲೆ ಅವ್ರಿಗೇನು ಪ್ರಾಬ್ಲಮ್ ಇರಲ್ಲ.
ಹ್ಞೂ ಹ್ಞೂ
ಆ್ಯಂಡ್ ಆವಾಗ acceptance actually is more.
ಹ್ಞೂ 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 ಹ್ಞೂ.
They take, most my patients take vaccine ಆ ಟೈಮಲ್ಲಿ.
ಓಕೆ ಓಕೆ, ನಾವೀಗ ವ್ಯಾಕ್ಸಿನ್ ತಗೊಂಡ್ರೆ ಈ ಥರ ಕ್ಯಾನ್ಸರ್ಗಳು, ಅದರಲ್ಲೂ ಕೂಡ ಮೇಯ್ನಾಗಿ ಗರ್ಭಕಂಠದ ಕ್ಯಾನ್ಸರ್ನ ತಡೆಯೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಮಾತಾಡಿದ್ವಿ. ಆದ್ರೆ ಕೆಲವರಿಗೆ ಒಂದಿಷ್ಟು ಪ್ರಶ್ನೆ ಬರ್ಬೋದು, ನಾನು ಇದುವರೆಗೂ ಒಂದು ಸತಿನೂ ಒಂದು ಡೋಸು HPV vaccine ತಗೊಂಡಿಲ್ಲ, ಬಟ್ ನನಗೆ ಯಾವ ಕ್ಯಾನ್ಸರು ಬಂದಿಲ್ಲ, ನಾನು ಆರಾಮಾಗಿ ಇದ್ದೀನಿ, ಸೊ ಡಾಕ್ಟರ್ ಸುಳ್ಳು ಹೇಳ್ತಾ ಇರ್ಬೋದೇನೋ ಅಥವಾ ಸುಮ್ಮನೆ ಹೇಳ್ತಾ ಇರ್ಬೋದೇನೋ ಅನ್ನೋಂಥ ಒಂದು ಥಾಟ್ ಕೂಡ ಬರಬಹುದು. ಸೊ ನಾನು ವ್ಯಾಕ್ಸಿನ್ ತಗೊಂಡಿಲ್ಲ ಬಟ್ ಸ್ಟಿಲ್ ನನಗೆ ಬಂದಿಲ್ಲ ಅಂತ ಯೋಚನೆ ಮಾಡೋರಿಗೆ ನಿಮ್ಮ ಉತ್ತರ ಏನು ಅಂತ?
ಸೊ ಈಗ ಯಾರ್ಯಾರಿಗೆ ಕ್ಯಾನ್ಸರ್ ಬಂದಿದೆ ಅಲ್ವಾ, ಅವರು ಕೂಡ ಇದೇ ರೀತಿ ತಿಳ್ಕೊಂಡಿರಬೇಕು, ಸರಿ ನಮ್ಗೆ ಬರಲ್ಲ, ಯಾಕೆ ಸುಮ್ಮನೆ ತೊಗೊಳ್ಬೇಕು, ಯಾಕೆ ಅಷ್ಟು ದುಡ್ಡು ಖರ್ಚು ಮಾಡಬೇಕು ಅಂತ.
ಹ್ಮ್ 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 ಹ್ಮ್
ಬಟ್ ಕ್ಯಾನ್ಸರ್ ಬಂದ ಮೇಲೆ ಅವರು ರಿಗ್ರೆಟ್ ಮಾಡ್ತಾರೆ, wish I had taken, I could have avoided it ಅಂತ ಒಂದು ಮಾತು ಬರುತ್ತೆ.
ಹ್ಮ್ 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 ಹ್ಮ್
ನಾವು ಆ ಥರ ಇದ್ದರೆ ಈಗ ನಾವು ಇನ್ಶೂರೆನ್ಸ್ ತೊಗೊಳ್ತೀವಿ, ಹೆಲ್ತ್ ಇನ್ಶೂರೆನ್ಸ್ ತೊಗೊಳ್ತೀವಿ. ಈಗ we take insurance, ನಮಗೆ ಕಾಯಿಲೆ ಇದೇ ಬರುತ್ತೆ, ಖಂಡಿತ ಬರುತ್ತೆ ಅಂತ ನಮಗೆ ಗೊತ್ತಿರಲ್ಲ, ಬಟ್ ಆದರೂ ನಾವು ತೊಗೊಳ್ತೀವಿ, ಯಾಕೆ?
ಹ್ಮ್
ಬಚಾವ್ಗೆ.
ಹ್ಮ್
ಸೊ ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ ಬಂದರೆ ನಾವು ಅದನ್ನು ಸ್ಮೂತಾಗಿ ಅದನ್ನು ಟ್ಯಾಕಲ್ ಮಾಡ್ಬೋದು, ಟ್ರೀಟ್ಮೆಂಟ್ ತೊಗೊಬೋದು ವಿದೌಟ್ ಹರ್ಟಿಂಗ್.
ಹ್ಮ್
ಅದೇ ರೀತಿ vaccinations are always for prevention. ಈಗ ನಮಗೆ ಕ್ಯಾನ್ಸರ್ ಡೆಫಿನೆಟ್ಲಿ 100% ಬರುತ್ತೆ ಅಂತ ನಮಗೆ ಗೊತ್ತಿರಲ್ಲ, ಬಟ್ ನಾವು ತೊಗೊಂಡಿದ್ರೆ ನಾವು ಅಷ್ಟು ಧೈರ್ಯವಾಗಿ ನಾವು ನಮ್ಮ ಜೀವನ ನಡೆಸ್ಬೋದು.
ಹ್ಮ್ ಹ್ಮ್ ಹ್ಮ್
We don't have to worry about cancer. ಅದು that is a logic.
Hmm hmm hmm. Okay.
So it is definitely not a waste, because fact is, whether one accepts it or not, cervical cancer ಲೇಡೀಸ್ನಲ್ಲಿ second most common cancer. ಈಗ if I tell you statistics ಅಂದರೆ, in India, okay, 200 women are dying per day, ಅಂದರೆ 200 ಜನ ದಿನ ಸಾಯ್ತಾ ಇದ್ದಾರೆ ಪ್ರತಿ minute cervical ಕ್ಯಾನ್ಸರಿಂದ.
ಹ್ಮ್ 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 ಹ್ಮ್. ಸೊ cervical ಕ್ಯಾನ್ಸರ್ನಿಂದ. ಹ್ಮ್ ಹ್ಮ್ ಹ್ಮ್
Literally, like in every 9 minutes one lady is dying.
hmm.
That is a statistics.
Okay. Hmm hmm hmm
So ಅಷ್ಟು ಕಾಮನ್ ಇರೋದು ರೋಗನ ನಾವು ಯಾಕೆ ಅವಾಯ್ಡ್ ಮಾಡ್ಕೊಳ್ಬಾರ್ದು, ಯಾಕೆ ನಾವು ಬಚಾವ್ ಮಾಡ್ಕೊಳ್ಬಾರ್ದು ಅಲ್ವಾ?
ಹ್ಮ್ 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 ಹ್ಮ್.
That's That's such a common thing.
ಹೌದು
ಈಗ ಬ್ರೆಸ್ಟ್ ಕ್ಯಾನ್ಸರ್ಗೆ ವ್ಯಾಕ್ಸಿನ್ ಇದ್ದರೆ ಎಲ್ಲರೂ ತೊಗೊಳ್ತಾ ಇದ್ರು.
ಹೌದು.
ಈಗ ಅದು ವ್ಯಾಕ್ಸಿನ್ ಇನ್ನೂ ಬಂದಿಲ್ಲ.
ಹೌದು. ಯಾಕಂದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ತುಂಬಾ ಜನರಿಗೆ ಒಂದು ಓಕೆ, ಮಹಿಳೆಯರಲ್ಲಿ ಬರುವಂಥ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅನ್ನೋದು ಗೊತ್ತಿರುತ್ತೆ.
Correct,
ಆದರೆ ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಅಥವಾ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಅಷ್ಟಾಗಿ ಯಾರು ತಲೆಕೆಡಿಸ್ಕೊಳ್ಳಲ್ಲ ಅನ್ಕೋತೀನಿ ನಾನು. ಅಂದ್ರೆ awareness ಇಲ್ಲದೆ ಏನೂ ಇರಬಹುದು, ಆದರೆ ಬ್ರೆಸ್ಟ್ ಕ್ಯಾನ್ಸರ್ನಷ್ಟು ಗೊತ್ತಿರ್ಲಿಕ್ಕಿಲ್ಲ ತುಂಬಾ ಜನರಿಗೆ.
correct, correct, correct.
ಹ್ಮ್ ಹ್ಮ್
See, ಏನಾಗುತ್ತೆ ಗೊತ್ತಾ? Cervical cancer is cancer in the cervix is inside the body.
ಹ್ಮ್
ಕೆಲವೊಂದು ಜನಕ್ಕೆ ಸಿಮ್ಟಮ್ಸೇ ಇರಲ್ಲ.
ಹ್ಮ್
ಒಳಗಡೆ ಏನಾದ್ರು ಆಗ್ತಾಯಿದ್ರೆ ಅವ್ರಿಗೆ ಗೊತ್ತೇ ಆಗಲ್ಲ. ಅಥವಾ ಕೆಲವೊಂದು ಜನಕ್ಕೆ ಸಿಮ್ಟಮ್ಸ್ ಏನಂದರೆ ಸ್ವಲ್ಪ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಇರುತ್ತೆ, ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಅದು ವೈಟ್ ಡಿಸ್ಚಾರ್ಜ್ ಆಗ್ತಾ ಇರುತ್ತೆ ಸರ್ವೈಕಲ್ ಕ್ಯಾನ್ಸರ್ನಲ್ಲಿ.
ಓಕೆ, ಸರ್ವೈಕಲ್ ಕ್ಯಾನ್ಸರ್ನಲ್ಲಿ. ಹ್ಮ್ ಹ್ಮ್
ಆ್ಯಂಡ್ ಸ್ವಲ್ಪ ಕೆಲವೊಂದು ಟೈಮ್ ಅದು ವೈಟ್ ಡಿಸ್ಚಾರ್ಜ್ ಜೊತೆ ಬ್ಲಡ್ ಬರ್ಬೋದು, ಅಥವಾ ರಿಲೇಷನ್ಸ್ ಆದಮೇಲೆ ಬ್ಲಡ್ ಬರ್ಬೋದು, ಅಥವಾ ಪೀರಿಯಡ್ ಮಧ್ಯನಲ್ಲಿ ಬ್ಲೀಡಿಂಗ್ ಆಗ್ಬೋದು.
ಹ್ಮ್ ಹ್ಮ್
These are the symptoms. ಕೆಲವೊಂದು ಜನ ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಹೋಗಲ್ಲ.
ಹ್ಮ್ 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 ಹ್ಮ್
ಸೊ ಅವ್ರಿಗೆ ಗೊತ್ತಾಗಲ್ಲ. So most of the times ಇಂಡಿಯಾನಲ್ಲಿ lady ಅವರು ಡಾಕ್ಟರ್ ಹತ್ರ ಬರೋ ಟೈಮ್ನಲ್ಲಿ ಯೂಶ್ವಲಿ ಅಡ್ವಾನ್ಸ್ ಸ್ಟೇಜ್ನಲ್ಲಿ ಇರ್ತಾರೆ. ಅರ್ಲಿ ಸ್ಟೇಜ್ನಲ್ಲಿ ಯಾರೂ ಬರಲ್ಲ.
ಹ್ಮ್ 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 ಹೌದು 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 ಹೌದು.
I mean ತುಂಬ ಕಮ್ಮಿ ಜನ ಬರ್ತಾರೆ.
ಹ್ಮ್
ಯಾಕೆಂದರೆ most of the symptoms are common symptoms. Period related symptoms ಇರ್ತದೆ ಅಥವಾ ವೈಟ್ ಡಿಸ್ಚಾರ್ಜ್ ರಿಲೇಟೆಡ್ ಸಿಮ್ಟಮ್ಸ್.
hmm
ಅವರು ಇದೆಲ್ಲ ಮಾಮೂಲಿ ಅಂತ ಅಂದ್ಕೊಂಡ್ಬಿಡ್ತಾರೆ.
ಹೌದು. ಹಾಂ.
ಸೊ ಆವಾಗ ಅದು ನೆಗ್ಲೆಕ್ಟ್ ಆಗುತ್ತೆ. Breast cancer is visible. They do self checks, they are able to find out early. So but cervical cancer ಅವ್ರಿಗೆ ಇಷ್ಟು ತಿಂಗಳುಗಳು ಹೋಗುತ್ತೆ, they will not know. And by the time they come to doctors, already advance stage. ಆಮೇಲೆ ಸುಮ್ಮನೆ ಸರ್ಜರಿ ಮಾಡಬೇಕು, ಕೀಮೋಥೆರಪಿ, ರೇಡಿಯೋಥೆರಪಿ ಎಲ್ಲ ಮಾಡಬೇಕು, ಕ್ವಾಲಿಟಿ ಆಫ್ ಲೈಫ್ ಸ್ಪಾಯ್ಲ್ ಆಗುತ್ತೆ, ಲೈಫ್ ಸ್ಪ್ಯಾನ್ ಶಾರ್ಟನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
So that is why they don't understand that part, that this cancer, and the beauty of this cancer is that has HPV virus infection
hmm hmm hmm
ಬರೋದ್ರಿಂದ ಕ್ಯಾನ್ಸರ್ಗೆ it takes almost 10 to 20 years. So ಅಷ್ಟು ವಿಂಡೋ ಪೀರಿಯಡ್ ಇದೆ ನಮಗೆ ಅದನ್ನು ಪ್ರಿವೆಂಟ್ ಮಾಡೋಕ್ಕೆ.
ಹ್ಮ್ ಹ್ಮ್ Okay.
You understood? So if somebody gets an infection, ಇನ್ಫೆಕ್ಷನಿಂದ cancer ಬರೋಕ್ಕೆ it takes too much time. It takes 10 to 20 years.
okay. ಹಾಂ ಹಾಂ
So ಅಷ್ಟು ಟೈಮ್ ಇದೆ ಅವ್ರಿಗೆ ಆ್ಯಕ್ಷನ್ ತೊಗೊಳ್ಲಿಕ್ಕೆ, ಟು ಟೇಕ್ the vaccine.
ಹಾಂ ಹೌದು, ಆ ಟೈಮಲ್ಲಿ ವ್ಯಾಕ್ಸಿನ್ ತಗೊಂಡ್ರು ನಡೆಯುತ್ತೆ.
ಬಚಾವಾಗುತ್ತೆ. ಹಾಂ, ಅದು ಮಿಸ್ ಮಾಡಿದ್ರೆ then obviously there's a problem.
ಹಾಂ ಹಾಂ ಹಾಂ. Okay okay doctor, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಆಡಿಯನ್ಸಿಗೆ?
ಮೆಸೇಜ್ ಏನಂದರೆ, see, vaccines are given for protection. ನಾವೆಲ್ಲ ಎಲ್ಲದಕ್ಕೂ ಖರ್ಚು ಮಾಡ್ತೀವಿ. ಈಗ ನಾವು ಒಂದು ಮೂವಿ ನೋಡೋಕ್ಕೆ ಹೋಗಿದ್ರೆ ಅಥವಾ ಒಂದು ಹೋಟೆಲ್ಗೆ ಹೋದರೆ ಎಷ್ಟೋ ಥೌಸಂಡ್ಸ್ಗಳು ಹಾಗೇನೆ ನಾವು ಸ್ಪೆಂಡ್ ಮಾಡ್ತೀವಿ. ಹಬ್ಬ ಬಂದರೆ ಡ್ರೆಸ್ ಮೇಲೆ, ಇದ್ಮೇಲೆ, ಆದಮೇಲೆ ಎಷ್ಟೊಂದು ಖರ್ಚುಗಳು ಮಾಡ್ತೀವಿ. ನಮ್ಮ ಹೆಲ್ತ್ ಬಗ್ಗೆ ನಾವು ನಮ್ಮ ಏನೋ ಹೆಲ್ತ್ ಬಗ್ಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಟು, ಏನೇನು ಇಂಪಾರ್ಟೆಂಟ್ ಇದೆ ನೀವು ಡಾಕ್ಟರ್ ಹತ್ರ ಹೋಗಿ ವಿಚಾರಿಸಿ, ಕೇಳಿ, ತಿಳ್ಕೊಳ್ಳಿ. ನಿಮ್ಗೆ ಏನೇನು ವ್ಯಾಕ್ಸಿನ್ ಅವಶ್ಯಕತೆ ಇದೆ ತಿಳ್ಕೊಂಡ್ಬಿಟ್ಟು ಅದು ಫಸ್ಟು ನಾವು ಹೆಲ್ತ್ನ ಸೆಕ್ಯೂರ್ ಮಾಡಬೇಕು. ಈ ಟೈಮ್ನಲ್ಲಿ life is becoming very busy, very hectic, very stressful.
ಹೌದು.
One thing that you can avoid is cervical cancer. You should avoid it. Your life will be more peaceful.
Thank you so much doctor.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ HPV vaccine ಬಗ್ಗೆ ಇರುವಂಥ ಮಿತ್ಸ್ ಆಗಿರ್ಬೋದು, ಸೊ ಯಾವ ಏಜ್ ಅವ್ರು ತಗೋಬಹುದು, ಸೊ ಇದರ ಇಂಪಾರ್ಟೆನ್ಸ್ ಏನು ಅನ್ನೋದನ್ನು ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಟ್ಟಿದ್ರೆ thank you.
Thank you. Thank you for calling. Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ HPV ವ್ಯಾಕ್ಸಿನ್ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಾವು vijaya karnataka health ಪೇಜ್ನಲ್ಲಿ ನೀವು ನೋಡಬಹುದು.